ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಗೌರಿ ಹಬ್ಬ ಈ ಥರ ಆಗಿತ್ತು ನಮ್ಮ ಮನೆಯಲ್ಲಿ, ತುಂಬ ಚೆನ್ನಾಗಾಯಿತು. ಎಲ್ಲ ದೇವ್ರ ಪೂಜೆ ಎಲ್ಲ ಮಾಡಿ, ಮೊದಲು ದೇವ್ರ ಪೂಜೆ ಮಾಡೋಕ್ಕಿಂತ ಮೊದಲು ದೇವ್ರನ್ನೆಲ್ಲ ತೊಳೆದು ಅರಿಶಿನ ಕುಂಕುಮ ಗಂಧ ಎಲ್ಲ ಹಚ್ಚಿ ಹೂವನ್ನು ಏರಿಸಿ, ದೇವ್ರ ಫೋಟೋ ಇದ್ದರೆ ದೇವ್ರ ಫೋಟೋ ಎಲ್ಲ ತೊಳೆದು ಅದಕ್ಕೆ ಗೆಜ್ಜೆ ವಸ್ತ್ರ ಹೂವು ಎಲ್ಲ ಏರಿಸಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ, ಆಮೇಲೆ ಈ ಥರ ಒಂದು ತಂಬಿಗೆಯಲ್ಲಿ ನೀರು, ಅರಿಶಿನ ಕುಂಕುಮ, ಅಕ್ಷತೆ ಕಾಳು, ಹೂವು ಎಲ್ಲ ಹಾಕಿ ಅದ್ರ ಮೇಲೆ ಒಂದು ತಟ್ಟೆ ಇಟ್ಟು 5 ಗೌರಮ್ಮನ ಅರಿಶಿನದಿಂದ ಮಾಡಿರ್ತೀವಿ ಫ್ರೆಂಡ್ಸ್. ತಟ್ಟೆಯಲ್ಲಿ 2 ಎಲೆ ಇಟ್ಟು ಎಲೆ ಮೇಲೆ ಅರಿಶಿನ ಗೌರಿನ ಇಟ್ಟಿರ್ತೀವಿ. ಒಂದು ದೊಡ್ಡದು, 4 ಸಣ್ಣದು. ಇಲ್ಲಿ ನೋಡ್ತಾ ಇದ್ದೀರಲ್ಲ ಆ ಥರ ಹೂವು ಎಲ್ಲ ಅರಿಶಿನ ಕುಂಕುಮ ಎಲ್ಲ ಏರಿಸಿ ಹೂವು ಏರಿಸಿ, ಆಮೇಲೆ ಗೆಜ್ಜೆ ವಸ್ತ್ರ, ಆಮೇಲೆ ಮಾಂಗಲ್ಯ ಅದೆಲ್ಲ ಏರಿಸಿ, ಆಮೇಲೆ ಉಂಗುರ ಈಗ ಇಡ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಉಂಗುರ ನಾ ಹತ್ತಿಂದ ಮಾಡಿದಂಥ ಆಭರಣಗಳನ್ನ ತೋರಿಸಿದ್ನಲ್ಲ ಫ್ರೆಂಡ್ಸ್, ವಿಡಿಯೋ ಹಾಕಿದ್ನಲ್ಲ, ಅಪ್ಲೋಡ್ ಮಾಡಿದ್ನಲ್ಲ, ಆ ಎಲ್ಲ ಆಭರಣಗಳನ್ನು ಗೌರಮ್ಮಗೆ ನಾವು ಏರಿಸ್ತೀವಿ. ನೋಡಿ ಇಲ್ಲಿ ನತ್ತು ಬುಗುಡಿ ಎಲ್ಲ ಏರಿಸ್ತಾ ಇದ್ದೀನಿ. ಈ ಥರ ಒಂದೊಂದಾಗಿ ಗೌರಮ್ಮ ದೇವಿಗೆ ಏರಿಸ್ತೀವಿ ಫ್ರೆಂಡ್ಸ್. ಈಗ ಬೆಂಡೋಲಿ ಕೆಳಗಡೆ ಜುಮ್ಕಿ ಬರುತ್ತಲ್ಲ ಫ್ರೆಂಡ್ಸ್, ಅದು ಮಾಡಿದ್ನಲ್ಲ ನಿಮ್ಗೆ ತೋರಿಸಿದ್ನಲ್ಲ, ಅದನ್ನು ಈಗ ಇಡ್ತಾ ಇದ್ದೀನಿ ನೋಡಿ. ನೋಡಿ ಚೆನ್ನಾಗಿ ಕಾಣಿಸ್ತದೆ ಸೇಮ್. ಇನ್ನು ಇದರಲ್ಲಿ ಅಷ್ಟು ಇದು ಅನಿಸ್ತಾವಲ್ಸ್ತು ಫ್ರೆಂಡ್ಸ್. ನಾನು ನಿಜವಾಗ್ಲೂ ಕಣ್ಣಾರೆ ನೋಡಿದ್ನಲ್ಲ, ನೋಡಿ ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆ. ಆ ಕಡೆ ಈ ಕಡೆ ಈ ಥರ ಕೆಳಗಡೆ ಎಳೆ ಬಿಟ್ಟಂಗಾಗಿ ಬೆಂಡೋಲಿ ಮೇಲೆ ಕೆಳಗಡೆ ಜುಮ್ಕಿ <laughs> ಭಾರಿ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್ ಅದು. ಆಮೇಲೆ 5 ಬಳೆ, ಆಮೇಲೆ ಗೆಜ್ಜೆ ವಸ್ತ್ರ ಏರಿಸಿದೆ, ಆಮೇಲೆ ಕಾಲುಂಗುರ ಅದು ಹಿಂದ್ಗಡೆ ಇಟ್ಟೆ, ಆಮೇಲೆ ಪಿಲ್ಲೆ ನೋಡಿ ಇಲ್ಲಿ ಏರಿಸ್ತಾ ಇದ್ದೀನಿ ನೋಡಿ. ಆ ಥರ ಒಂದೊಂದಾಗಿ ನಾನು ಏನೇನು ಆಭರಣಗಳನ್ನು ಮಾಡಿದ್ದೆ ಹತ್ತಿಯಿಂದ ಅವೆಲ್ಲ ಕರೆಕ್ಟಾಗಿ ಈ ಥರ ಜೋಡಿಸ್ತಾ ಬಂದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್. ಈಗ ಪಿಲ್ಲೆ ಇಡ್ತಾ ಇದ್ದೀನಿ ನೋಡಿ, ಆ ಕಡೆ ಒಂದು ಈ ಕಡೆ ಒಂದು ಈ ಥರ ಇಟ್ಟು ಚೆನ್ನಾಗಿ ಅವತ್ತು ಗೌರಮ್ಮ ಹಬ್ಬ ತುಂಬ ಚೆನ್ನಾಗಾಯಿತು ನೋಡಿ. ಜಡಿಪಟ್ಟಿ ಅದನ್ನು ಭಾರಿ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್, ಭಾಳ ಚಲೋ ಆಗಿತ್ತು ಅದು ಜಡಿಪಟ್ಟಿ. <laughs> ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆ ನಮ್ಮ ಗೌರಮ್ಮ. ಈ ಥರ ಅರ್ಶಿನ ಗೌರಿನ ಮಾಡಿರ್ತೀವಿ ಫ್ರೆಂಡ್ಸ್ ನಾವು. ಪಕ್ಕಕ್ಕೆ ಅಂಬಿಲ್ ಕವ ಅಂತೇಳಿ ಇಡ್ತೀವಿ ನೋಡಿ. ಹಳದಿ ಹೂವು ಕೆಂಪು ಹೂವು ಅಂತೇಳಿ ಮಾಡಿದ್ನಲ್ಲ ಅದನ್ನು ಏರಿಸ್ತಾ ಇದ್ದೀನಿ. ಆಮೇಲೆ ಬಂಗಾರ ಗುಂಡು ಬೆಳ್ಳಿ ಗುಂಡು ಅಂತೇಳಿ ಅಂದರೆ ಅದಕ್ಕೂ ಅರ್ಶಿನ ಕುಂಕುಮ ಏರಿಸಿರ್ತೀವಿ. ಅದರಲ್ಲಿ ತಿಳಿಸಿದ್ನಲ್ಲ ಫ್ರೆಂಡ್ಸ್ ವಿಡಿಯೋದಲ್ಲಿ, ಅದೇ ಥರನೇ ಇವುಗಳನ್ನೆಲ್ಲ ಏರಿಸ್ತಾ ಇದ್ದೀನಿ ನೋಡಿ. ಎಲ್ಲ ಆಯಿತು ಫ್ರೆಂಡ್ಸ್. ಪಕ್ಕಕ್ಕೆ ಅಂಬಿಲ್ ಕವ ಅಂತ ಹೇಳಿದ್ನಲ್ಲ, ಅದರಲ್ಲೂ ಸಹ ಗ್ಲಾಸಲ್ಲಿ ಅಥವಾ ಸಣ್ಣದೇನಾದರೂ ಗಿಂಡಿ ಥರ ಇದ್ದರೆ ಅದರಲ್ಲಿ ನೀರು, ಅರ್ಶಿನ ಕುಂಕುಮ, ಅಕ್ಷತೆ, ಹೂವು ಹಾಕಿ 2 ಎಲೆ ಇಟ್ಟು ನಡಕ್ಕೆ ಕೊಬ್ಬರಿ ಬಟ್ಲೆ ಇಟ್ಟು ಅದರಲ್ಲಿ ಅರ್ಶಿನ ಕುಂಕುಮ, ಅಕ್ಷತೆ, ಹೂವು, ಆಮೇಲೆ ಅಡಿಕೆ, ಅರ್ಶಿನ ಕೊಂಬು ಅದನ್ನು ಹಾಕಿ ರೆಡಿ ಮಾಡಿರ್ತೀವಿ. ಅದೆಲ್ಲ ಆದಮೇಲೆ ನೈವೇದ್ಯ ಮಾಡಿದ್ದೆ ಫ್ರೆಂಡ್ಸ್. ಮುಂದ್ಗಡೆ ನೋಡಿ ನೈವೇದ್ಯ ಇಟ್ಟಿದ್ದೀನಲ್ಲ ಗೌರಮ್ಮಗೆ ಮತ್ತು ಅಂಬಿಲ್ ಕವಕ್ಕೆ, ಫೋಟೋಕ್ಕೆ, ಆಮೇಲೆ ದೇವ್ರುಗಳಿಗೆ ಅಲ್ಲಿ ನೈವೇದ್ಯ ಮಾಡಿ ಊದ್ನಿ ಕಡ್ಡಿ ಬೆಳಗಿ ಕಾಯಿ ಒಡೆದು ಆಮೇಲೆ ಪದಂ ಹೂವು ಅಂತೇಳಿ ಮಾಡ್ತೀವಿ ಫ್ರೆಂಡ್ಸ್. ಅದನ್ನು ಬಾಗ್ನ ಕೊಡ್ತೀವಿ ನಾವು ಈ ಥರ ನೋಡಿ. ಫಸ್ಟ್ ಅದೆಲ್ಲ ಆದಮೇಲೆ ದಾರ ಕಟ್ಕೋತೀವಿ. 16 ಎಳೆ ದಾರ ಅಂದರೆ 16 ಮುಟ್ಟಿಗೆ 16 ಎಳೆ ದಾರ ದೊಡ್ಡೋರಿಗೆ ಕೈಗೊಂದು ಮತ್ತು ಕೊರಳಿಗೊಂದು, ಸಣ್ಣ ಮಕ್ಕಳಿಗೆ 5 ಎಳೆ ದಾರ, 5 ಮುಟ್ಟಿಗೆ 5 ಎಳೆ ದಾರ. ನಾನು ಅದೆಲ್ಲ ಕಟ್ಕೊಂಡು ಬಾಗಿನ ಕೊಟ್ಟೆ. ಮೊದಲು ದೇವ್ರಿಗೆ ಕೊಡ್ತೀವಿ, ಆಮೇಲೆ ಗೌರಮ್ಮ ದೇವಿಗೆ. ಅವನು ಸಹ 16 ಮಾಡಿರ್ತೀವಿ ಫ್ರೆಂಡ್ಸ್. ದೇವರಿಗೆ 16, ಗೌರಮ್ಮಗೆ 16 ಪದಂ ಹೂವನ್ನ, ಸಣ್ಣ ಮಕ್ಕಳಿಗೆ ಇದ್ದರೆ 5 5 ಈ ಥರ ಬಾಗಿನ ಕೊಟ್ಟಿರ್ತೀವಿ. ಆಮೇಲೆ ಮಗಳನ್ನ ಕೂಡ ಮಾಡಿಸಿದೆ, ಅವಳು ಮಾಡಿದ್ಲು. ಆಮೇಲೆ ಮಂಗಳಾರತಿ ಮಾಡಿದೆ. ತುಂಬ ಚೆನ್ನಾಗಿ ಇತ್ತು ಫ್ರೆಂಡ್ಸ್ ಆ ದಿನ, ಭಾರಿ ಚೆನ್ನಾಗಿ ಅನ್ನಿಸ್ತು. ಆಮೇಲೆ ಮುಂದ್ಗಡೆ 16 ಎಲೆ, 16 ಅಡಿಕೆ, 16 ಇದು ಅರ್ಶಿನ ಕುಂಕುಮ, ಅದು ಅರ್ಶಿನ ಕೊಂಬು, ಅಡಿಕೆ, ಆಮೇಲೆ ಎಲೆ. ಇದು ದೊಡ್ಡೋರಿಗೆ ಅದೇ ಹೇಳ್ದಂಗೆ 16, ಸಣ್ಣ ಮಕ್ಕಳಿಗೆ 5 ಈ ಥರ ಇಟ್ಟು ಗೌರಮ್ಮಗೆ ಉಡಿ ತುಂಬಿರ್ತೀವಿ. ಅದನ್ನ ಮುಂದ್ಗಡೆ ಇಟ್ಟಿರ್ತೀವಿ. ಆಮೇಲೆ ಬತ್ತಿ, ಕಡ್ಲಿ ಬತ್ತಿ, ಹೂವು ಬತ್ತಿ, ಆಮೇಲೆ ಎಳೆ ಬತ್ತಿ, ಉತ್ತರಾಣಿ ಬತ್ತಿ, ಈ ಥರ ಬತ್ತಿ 5 ಥರದ ಬತ್ತಿ ಹಚ್ಚಿರ್ತೀವಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಅನ್ನಿಸ್ತು. ಆಮೇಲೆ ಆರತಿ ಥರ ಮಾಡ್ತೀವಿ 16, ಆಮೇಲೆ ಸಣ್ಣ ಮಕ್ಕಳಿಗೆ 5. ಗೋಧಿ ಹಿಟ್ಟಿನ ಕಣಕ ಇರುತ್ತಲ್ಲ ಫ್ರೆಂಡ್ಸ್, ಅದನ್ನು ಬಟ್ಲಗತೆ ಮಾಡಿ ನೀರನ್ನ ಕುದಿಸಿ ಅದನ್ನು ಬಸಿದು ಅದರೊಳಗಡೆ ಒಂಟಿ ಬತ್ತಿ ಇಟ್ಟು ದೀಪ ಹಚ್ಚಿ ಲಾಸ್ಟಿಗೆ ಆರತಿ ಮಾಡಿರ್ತೀವಿ. ಆಮೇಲೆ ಅಕ್ಕಿ ಮತ್ತು ಉಪ್ಪು ಇದನ್ನು ಬಾಗಿನ ಥರ, ಅಂದರೆ ಈ ಥರ ಹಿಂಗೆ ಆ ಕಡೆ ಕೈಯಾಗ ಈ ಕಡೆ ಕೈಯಾಗ ಈ ಥರ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಮೇಲೆ ಕೆಳಗೆ ಬಾಗಿನ ಥರ ಹಿಂಗೆ ಮಾಡಿರ್ತೀವಿ ಫ್ರೆಂಡ್ಸ್. ಇದನ್ನು ಮಾಡಿದರೆ ಲಾಸ್ಟ್ ಮುಗ್ದಂಗೆ. ಆಮೇಲೆ 108 ಸಲ ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಅಂತೇಳಿ 108 ಸಲ ದೇವಿಯ ಒಂದು ಪ್ರಾರ್ಥನೆ ಮಾಡಿ ಆ ಒಂದು ಅಕ್ಷತೆಯನ್ನು ದೇವರಿಗೆ ಏರಿಸಿದೆ. ತುಂಬ ಚೆನ್ನಾಗಿ ಅನ್ನಿಸ್ತು. ನಾ ಯಾವಾಗ ಗೌರಿ ಅಂದರೆ ಅರ್ಶಿನ ಗೌರಮ್ಮನ ಮಾಡಿರ್ತೀನಿ, ನಾವು ಯಾವಾಗಲೂ ಆ ಮಂತ್ರವನ್ನು ಹೇಳಿರ್ತೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಅನಿಸುತ್ತೆ ನನಗೆ, ಯಾಕೋ ಆ ಮಂತ್ರ ಹೇಳ್ಬೇಕು ಅನಿಸುತ್ತೆ. ಹಾಗಾಗಿ ಮಂತ್ರ ಹೇಳಿ ಆ ದಿನದ ಒಂದು ಪೂಜೆಯನ್ನೆಲ್ಲ ಮಾಡಿದೆ. ಈ ಥರ ಊಟಕ್ಕೆ ಅವತ್ತು ರೆಡಿ ಮಾಡಿದ್ದೆ ಫ್ರೆಂಡ್ಸ್.
ಈ ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಬ್ಬವನ್ನು ಎಲ್ಲರೂ ಚೆನ್ನಾಗಿ ಆಚರಣೆ ಮಾಡಿದ್ದೀರ ಅಂತ ಅನ್ಕೊತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಅಂತ ಬಟನ್ ಇರುತ್ತೆ, ಆ ಒಂದು ಆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಕಳಿಸುವಂಥ ವೀಡಿಯೋಸ್ಗಳು ಮೊದಲು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಓಕೆನಾ ಫ್ರೆಂಡ್ಸ್? ಬಾಯ್ ಫ್ರೆಂಡ್ಸ್ ಎಲ್ರಿಗೂ.